ಅವರು ಈಗ ನೀರು ಕಾಸಕತ್ತಾರ್ರಿ. ಆ ಸಮು ಅಂತೂ ಟ್ರ್ಯಾಕ್ಟರ್ ತೊಗೊಂಡು ಆಡತ್ತನ. ಸಮುಗ್ ಭೀ ರಾತ್ರಿ ತೇಳ್ ಕಚ್ಚಿತ್ರಿ, ಭಾಳ ಅಂದ್ರೆ ಭಾಳ ಹತ್ತನು. ಯಾಕಂದ್ರೆ ಕತ್ಲಾಗ ನಡ್ಕೋತ ಹೊಂಟಿದ್ರಿ ಅವ್ನು. ಇಲ್ಲಿ ಪಡ್ಸಲಿಗೆ ಕಡ್ದ್ರಿ, ಒಂದು ಸ್ವಲ್ಪ ಭಾಳ ಜೋರು ಕಡ್ದಿತ್ರಿ, ಕರಿ ತೇಳಿತ್ತು. ರಾತ್ರಿ ಬೇಗನ ನಿದ್ದಿನೇ ಮಾಡಿಲ್ರಿ ಅವ, ಅಷ್ಟು ತ್ರಾಸಾಗಿತ್ತು ಅವನಿಗೆ. ಜಟ್ಟು ಅಂತೂ <laughs> ಜೋಕಾಲಾಗ ಆಡ್ತಾನ್ರಿ. ನಮ್ಮ ಸಮೃದ್ಧಿ ಅಂತೂ ಕೆಸಮು ಹಾಂ ಏನು ಕಸ ಹೊಡ್ಲಿಕತ್ತಾಳನೇ ಸಮು ಹೇಗ. ಗೌಡು ಅಂತೂ ಹೋಗಿ ಟ್ಯಾಕ್ಟರ್ದಾಗ ಕೂತಾನ್ರಿ. ಅವ್ರ ಬಾಬಾ ಈಗ ಟ್ರ್ಯಾಕ್ಟರ್ ತಂದು ಹಚ್ಚಿನ ರಾತ್ರಿ ರೀ, ಲುಟ್ರಕ್ ಹೋಗಿದ್ರೇನೋ. ಅಕ್ಕಂತೂ ಬಾಂಡೆ ತೊಗೊಂಡು ಕೂತಾಳ್ರಿ, ತಿಕ್ಲಿಕತ್ತಾಳ. ತೊಳಿಲಿ ನಾ ತೊಳಿಲಿ
ಎಲ್ಲ ತಗೊಂಬರ್ತೀನಿ, ಮಾರಿ ತಕೋರ್ ನೋಡಿ.
ಸಮೃದ್ಧಿ ಈಗ ಎದ್ದಿದೇವ್ರಿ. ಅಕ್ಕಂತೂ ಬಾಂಡೆ ತಿಕ್ಲಿಕತ್ತಾಳ. ನಮ್ಮ ಗಡುನು ಅವ್ರ ಬಾಬಾ ಏನಾಗ ಟ್ರ್ಯಾಕ್ಟರ್ ತಂದು ಹಚ್ಚಾರ, ಲುಟ್ರಕ್ ಹೋಗಿದ್ರಂತ ರಾತ್ರಿ. ಟ್ರ್ಯಾಕ್ಟರ್ದಾಗ ಕೂತಾನ. ನಮ್ಮ ಸಮೃದ್ಧಿ ಮತ್ತು ಚೆನ್ನಮ್ಮ ಅಂತೂ ಮೊಬೈಲ್ ನೋಡಕತ್ತಾಳ್ರಿ. ಸಮೃದ್ಧಿ ಅಂತೂ ಸುಳ್ಳು, ಯಾಕಂದ್ರೆ ಥಂಡಿ ಅಂತೂ ಭಾಳ ಅವ ಇಲ್ಲಿ. ಯಾಕಂದ್ರೆ ಒಂದು ಸ್ವಲ್ಪ ಹೊಲ್ದಾಗಾರಲ್ರಿ ಇದು, ನಮ್ಮೂರಾಗಂತೂ ಅಷ್ಟು ಥಂಡಿ ಇಲ್ರಿ, ಇಲ್ಲಂತೂ ಭಾಳ ಥಂಡಿ ಅವ. ಹಂಗಾಗಿ ಸಮೃದ್ಧಿನೂ ಸುಟ್ರ ಹಾಕೊಂಡ್ ಕೇಸಿಂದ ಕುಂತಾಳ.
ಹಿಡ್ಕದಿಂದ ಹಿಡ್ಕದಿಂದ ಆ ಕಡೆ ಹೋಗ್ತಾರ. ಏ ಚೆನ್ನಮ್ಮ, ಚೆನ್ನಮ್ಮ, ಆ ಫೋನ್ ಕೊಡು ಮಾಮ.
ಇಲ್ಲಿ ನೋಡ್ರಿ, ನನ್ನ ತಮ್ಮ ಹೊಂಟಾನ ಬೆಂಗಳೂರ್ಲಿಂತ. ಆರಾಮಿದ್ದಿ ಬೇಡು? ಈಗ ಬತ್ ಗಾಡಿ. ಏ ನೀರ್ ತಗೋ, ಚರ್ಗಿ ತಮ್ಮ, ಆ ಚರ್ಗಿ ತಮ್ಕೊಡು ಒಳಗಿನ.
ಊಟ. ಅವ್ರ ಅಪ್ಪನ ತಟಕೆ ಒಂದು ಅನ್ನ,
ಸಾಲ ಮಾರಿ
ಅವ್ರ ಅಪ್ಪನ ತಟಕೆ ಅನ್ನ ಉಂಡೆ
ಐಡಿಯಾ ಮಾಡ್ತಾ ಭಾರಿ ಆಗಿರೋ
ಎಲ್ಲಿ ಮತ್ತೆ ಅಲ್ಲೇ.
ಇಲ್ಲ, ಸಮೃದ್ಧಿ ಹೇಳ್ದೋಡ್ ಎತ್ಕೊಂಡಿದ್ದ ನೋಡು.
ಬೇಕಂತೆ.
ಹ್ಞೂ, ಮೋತಿ ಆ ಕಡೆ ಮಾಡ, ಈ ಕಡೆ ಮಾಡ್ತಾ.
ಆಯ್.
ಯವ್ವ, ಆಕಿನೇ ತೋರ್ಸಿರ್ತಾಳ ಮಾರಿ ಅವನ್ಕ ಮೊದಲ.
ನನ್ನ ತೆಗಿ,
ಆ ಮಾರಿ.
ಆಕಿನ ಮೇಲೆ ಇರ್ಬೇಕು ನೀ.
ಹಾ,
ಹ್ಞೂ, ಆಯ್ತಾ.
ಆಯ್ತಾ, ಮುದುಕಿ ಆತ ನಾವು ಈ ನೌಕರಿ ಬಂದು ಹಾಕಿ ದೊಡ್ಡಕ್ಕೆ ಆಗ್ತಕ್ಕ ನಡ್ಲಿಗತ್ತಾಳ.
ಹೋತಳಕಿಯೋ ಹೋದ ಆಕ.
ಹೋದ್ರವ.
ಮುಖ ನೀ ಇಲ್ಲೇ.
ನಡ್ಸಂಡ್ ನಡ್ಸದ.
ಏ ಯಪ್ಪ, ತಳ ಹಾಕ್ಬೇಡ, ತಣ್ಣಗದ. ನಮ್ಮ ಅಕ್ಕಂತೂ ಉಪ್ಪಿಟ್ಟು ಮಾಡತ್ತಾಳ್ರಿ ಈಗ.
ಹೌದ್ರಿ, ಉಪ್ಪಿಟ್ಟು ಮಾಡತ್ತೀನಿ ರೀ. ಮುಂಜಾನೆ ನಾಷ್ಟಕ್ಕ ಸುಸ್ಲ ಮಾಡ್ಬೇಕು ಅನ್ಕೊಂಡೆವು, ಸುಸ್ಲಕ್ಕ ಆಳಿರ್ಲಿಲ್ಲ, ಅದಕ್ಕೆ ಉಪ್ಪಿಟ್ಟು ಮಾಡತ್ತೀನಿ ರೀ. ರವಾ ಇಟ್ಟು
ಏನು ಮಾಡುತ್ತಿದೆ ಅಕ್ಕ ಉಳ್ಳಕ್ಕ?
ಉಪ್ಪಿಟ್ಟು ನಾಷ್ಟ ಉಳ್ಳುಕನು ಇದು ನಾಷ್ಟ ಮಾಡತ್ತೀನಿ.
ನಾಷ್ಟ ಅದು ನಾಷ್ಟ ಮಾಡುತ್ತದೆ.
ಹ್ಞೂ, ಉಳ್ಳಾಗಡ್ಡಿ ಟಮಾಟಿ ಹಾಕಿ
ಹ್ಞೂ
ಉಪ್ಪಿಟ್ಟು ಮಾಡ್ಲತ್ತೀನಿ. ಇಲ್ಲಿ ರವಾ ಹುರಿದು ಇಟ್ಬಿಟ್ಟಿನಿ, ಈಗ ಉಪ್ಪಿಟ್ಟು ಮಾಡತ್ತೀನಿ.
ಹ್ಞೂ
ನೀವು ಹಿಂಗೆ ಮಾಡ್ತೀರಿ, ಬೇರೆ ಮಾಡ್ತೀರಿ?
ನಾವು ಹಂಗೆ ಮಾಡ್ತೇವೆ.
ನಿಮ್ಮೂರಾಗ ಹೆಂಗ್ ಮಾಡ್ತಾರೆ?
ನಮ್ಮೂರಾಗ ಹಂಗೆ ಮಾಡ್ತೇವೆ ಉಪ್ಪಿಟ್ಟ.
ಒಂದೊಂದು ಊರ್ ಕಡೆ ಬೇರೆ ಬೇರೆ ಮಾಡ್ತಾರ.
ನೀವೆಲ್ಲ ಮನೆ ಶೇಂಗಾ ಹಾಕಿ ಮಾಡ್ತಿರುವ, ನಾವೇನು ಬಾಜಾರ್ ಶೇಂಗಾ ತಂದು ಮಾಡ್ತೀವಿ. ಶೇಂಗಾದ ಎಣ್ಣೆ ಎಲ್ಲಿಂದ ತೊಗೊಂಡ್ಬರ್ತಾರೆ?
ಶೇಂಗಾ ಇಟ್ಟೆ ಮನೆ ಇರ್ತಾವ, ರವಾ ಏನು ನಮ್ಮ ಮನೆಗೆ ಇರ್ತದೆ?
ರವಾನು ಗೋಧಿ ಬೆಳಿತೀರಿ, ಮನೆಗೆ ಇರ್ತಾವ. ಯಾಕಮ್ಮ ಯಾಕೆ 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 ಸಮೃದ್ಧಿ
ಸಣ್ಣ ಸಣ್ಣ ರವಾ ಮಾಡೋದೈತಂದ್ರೆ ನಾವು ಇದನ್ನೇ ತರ್ತೇವೆ. ಇದು ಸಮ್ಮು ಮತ್ತು ಚೆನ್ನಮ್ಮ ಆ ಡ್ರಮ್ಮಿನ ಬಲ್ಯಾಕ ಕೂತ ಮೊಬೈಲ್ ನೋಡುತ್ತಾರ್ರಿ.
ತಂಗಿ ಎಲ್ಲಿ ತಂಗಿ ದೇವ್ರ ಪೂಜೆ ಮಾಡ್ತಿ?
ತಂಗಿಲ್ಲ
ತಂಗಿಲ್ಲ.
ಒಕ್ಕಟ ನೋಡು.
ದೇವ್ರ ದೇವ್ರ ಪೂಜೆ ಮಾಡ್ತಾನ.
ಏನದ? ದೇವ್ರ ಪೂಜೆ ಮಾಡ್ತಿ?
ಅವ್ರು ನಾಳೆ.
ಹೆಂಗೈತಲ್ವ ಇಂಥವು ನಮಗೆ. ಯಾ ಎಷ್ಟು ಮಾಡ್ತೀನಿ ಉಪ್ಪಿಟ್ಟ? ಒಂದು ಕಿಲೋ ಅವಲ್ಲ.
ಆಯ್ತು ಉಪ್ಪಿಟ್ಟ.
ಆಯ್ತು, ಒಂದ್ ಸ್ವಲ್ಪ ತುಂಬೇಲೆ ಓಪ.
ಸಮೃದ್ಧಿ ತಾತನ್ ಮಾಡ್ಕೊ. ಏ ಸಮು.
ಮನ್ಯಾಗ ಇದು
ಅಕ್ಕಂತೂ ಉಪ್ಪಿಟ್ಟು ಮಾಡ್ಯಾಡ್ರಿ. ಒಂದು ಸ್ವಲ್ಪ ಏನೋ ಉಮ್ಗೈದಿಲ್ಲ, ಉಮ್ಗಳಿಕಿಟ್ಟ. ಸಮೃದ್ಧಿ ಅಂತೂ ಯಾರ ಬಲ್ಲಿ ಹೋಗಲ್ಲ ಯಾರ್ರಿ, ಅಕ್ಕನ ಮಲ್ಲಿಗೆ ಹೊಲಗತ್ತಾಳ.
ಕೈ ಪ್ಲೇಟ್ ತಗೊಂತ
ಅಂತೂ ದೇವ್ರ ಪೂಜೆ ಆಯ್ತ್ರಿ. ಇನ್ನೊಂದು ಸ್ವಲ್ಪ ಏನ ಮಾಡಕತ್ತಾನ ಗೌಡನೇ ಮಾಡತ್ತನ್ರಿ ಇವತ್ತು ದೇವ್ರ ಪೂಜೆ ಅಂತೂ.
ಆಕಿ ಯಾಕೆ ಬರ್ಲ ನನಗೆ ಗೊತ್ತದ.
ಆರಾಮಿದ್ದಿ ಸಣ್ಣ?
ಅದು ಬಿಡ್ದವ ಎಲ್ಲ ಹಣ ಬರ್ಬೇಡ ಅಂತ.
ಅಜ್ಜಿ ನಂಗೆ ತಿಲ್ಲಾಕ್ ತಂದಿದೆ ಈಗ ಹೇಳಿ.
ಇಲ್ಲಾಂದ್ರೆ ಏಟ್ ಹೊತ್ಕೊಂಡ್ ಬಂದಾಳ ನಿಮ್ಮ ಅಜ್ಜಿ.
ಎಲ್ಲಿ ಹೊತ್ತು ಬಂದಿನಿ ಎತ್ತಾಯಿ?
ನೋಡಿ ಏನ್ ತಂತಾರ. ಏ ತಮ್ಮ, ಅಣ್ಣ ಅಣ್ಣ, ನೀವು ಎಲ್ಲ
ನಾ ಇವ್ರು ಇದ ಇದ್ದು ಗೊತ್ತಿಲ್ಲ. ಇವ ಒಬ್ಬರೇ ಬಂದ ಗೌಡೆ ಮೂರೇ ತಂದಿನ.
ಮಂದಿ ಬಂದಾರ.
ಏನು ಮಾಡ್ತಾರೆ?
ಅಲ್ಲಿ ಚಿಸ್ರಿ ಅವ್ರಿಗೆ ಬ್ಯಾಡದರಿಗೆ.
ಏನು ಸುಮ್ಮನೆ ತರ್ತಾರೆ ನೋಡಿ. ಎಷ್ಟು ಬಂದಾನ ಅವ್ರ ಮಾವ ಬಂದಾನ.
ಬೆಳಗು ಇವತ್ತೆ ಏನಾಗಲೇನು ಬಂದನ.
ಹಾಗೆ
ಬಂದನ.
ಹ್ಞೂ,
ಹ್ಞೂ,
ಯಾವಾಗ?
ಮಕ್ಕೊಂದಾನ ಬಂದು.
ಮಕ್ಕೊಂಡನ ಬಂದ್.
ಆರಕ್ಕೆ ಬಂದಾನವ ಏಳಕ್ಕೆ.
ನೀ ಎಟ್ರ ಗಾಡಿ ಬಂದಿದಿ?
ಅಯ್ಯೋ, ನನ್ನ ಕೆತ್ತದ ಬಾ ತಾಯಿ ಬೆಂಗುಡಿ ಮಣ್ಣಾಗ
ಯಾಕ?
ಡಬ್ಬಿ ಕುಂದರ್ಸ್ಯಾನ.
ಹ್ಞೂ.
ಬಂದವ.
ಹ್ಮ್, ಆರಾಮ. ಇಲ್ಲಿ ಬಂದ ನಾಲ್ಕೈದು ದಿನ ಆಯ್ತು.
ನಮ್ಮ ಅಕ್ಕಂತೂ ಈಗ ಆಕಳ ಕರ ಉಣಸ್ಕೇಸಿಂದ ಹಾಲು ಹಿಂಡಕತ್ತಾಳ್ರಿ. ಯಾಕಂದ್ರೆ ಇಡ್ತಕ ಒಂದು ಸ್ವಲ್ಪ ಕೆಲಸನೇ ಐತ್ರಿ ಮನ್ಯಾಗ. ಒಂದು ಸ್ವಲ್ಪ ನೆಷ್ಟ ಅದು ಮಾಡದಳು. ಆ ನೆಷ್ಟ ಮಾಡಿ ಎಲ್ಲ ಮುಂಜಾನೆತ್ತೆಲ್ಲ ಕಸ ಮುಸ್ರೆ ಮಾಡಿ ಹಾಲು ಹಿಂಡಕ್ಕೆ ಭೀ ಭಾಳ ಲೇಟ್ ಆಯ್ತು ರೀ ಇವತ್ತು. ಈಗ ಹಾಲು ಹಿಂಡತ್ತಾಳ. ಯಾಕಂದ್ರೆ ಡೈಲಿ ಅಂತೂ ಆಕೆ ಅಕ್ಕನೇ ಹಿಂಡ್ತಾಳತ್ರಿ. ಅವರು ಮಾಮನೂ ಹಿಂಡ್ತಾನೆ ರೀ. ಅವರು ಜಾಸ್ತಿ ಮುಂಜಾನೆ ದೌಡ ಟ್ಯಾಕ್ಟರ್ ಮೇಲೆ ಹೋಗ್ತಾರಲ್ರಿ. ಹಾಗಾಗಿ ದಿನ ಅಂತೂ ಇವರೇ ಹಿಂಡ್ತಾರೆ ರೀ ಹಾಲಂತೂ. ನೆಕ್ಸ್ಟ್ ಅದು ಮಾಡಿಟ್ಟಾಳ್ರಿ ಅಕ್ಕ. ಇನ್ನು ನೆಕ್ಸ್ಟ್ ಅದು ಇನ್ನೂ ಯಾರೂ ಮಾಡಿಲ್ಲ. ಹಾಲು ಹಿಂಡ್ಕೊಂಬರ್ತೀನಿ ಮೊದಲು ಚಾಕ್ ಅಂತ ಕೇಸಿಂದ ಹಾಲು ಹಿಂಡತ್ತಾಳ್ರಿ ಚಾಕ ಈಗ.
ಕರ ಅಂತೂ ಬಿಡೋದಾಗ್ಯದ್ರ. ಎಲ್ರಿಗೂ ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನಾನು ಈಗ ಒಂಬತ್ತು ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಎಲ್ಲ ಅಕ್ಕ ಭೀ ಒಂದು ಸ್ವಲ್ಪ ಉಪ್ಪಿಟ್ಟದು ಮಾಡಿಟ್ಟಾಡ್ರಿ. ನಾ ಯಾರೂ ತಿಂದಿಲ್ಲ. ಇನ್ನು ಹುಡುಗರು ಭೀ ಆಟ ಆಡ್ಲಕತ್ತಾರೆ. ಸಮು ಜಟ್ಟು ಅಂತೂ ಅಲ್ಲಿ ಆಟ ಆಡಕತ್ತಾರೆ ರೀ. ಈಗತ್ತ ಸಣ ಬಂದಾಳ್ರಿ. ಇನ್ನು ಈಗ ನಮ್ಮ ಸಣ ಭೀ ಬೆಂಗ್ಳೂರಿಗೆ ಹೋಗ್ಯಾಳ್ರಿ ನಮ್ಮ ತಂಗಿ ಬಲ್ಯಾಕ. ಹ್ಞೂ, ತಂಗಿ ಬಲ್ಯಾಕ ಹೋಗಿ ಒಂದು ಹದಿನೈದು ದಿನ ಆಯ್ತು ರೀ ಹೋಗಿ. ಅದಕ್ಕೆ ಇವತ್ತು ನಾವು ಈ ಕಡೆ ಊರಿಗೆ ಬಂದೀನಿ ನಾನು. ಈ ಕಡೆ ಬಂದಾಳ್ರಿ ಸಣ ಭೀ. ನಾನೇ ಬಂದು ನಾನು ಬಂದೀನಿ, ಹಂಗೆ ಮಾತಾಡ್ಸ್ಕೊಂಡು ಹೋದ್ರೆ ಆಯ್ತು ಅಂತ ಹೇಳ್ಕೇಸಿಂದು ಸಣ ಭೀ ಬಂದಾಳ್ರಿ. ನಾ ಈಗ ಇನ್ನೂ ನಾಷ್ಟ ಮಾಡ್ಬೇಕ್ರಿ. ಇನ್ನು ಮಾಡಿಟ್ಟಿದ್ದೆ, ಇನ್ನೂ ಯಾರೂ ಊಟ ಮಾಡಿಲ್ಲ. ಅದಕ್ಕಾಗಿ ಸಣ ಹೊಂಟಿನ ಅಂದಳ್ರಿ. ಅದಕ್ಕಾಗಿ ನಾವು ಇನ್ನೂ ನಾಷ್ಟ ಮಾಡಿಲ್ಲ. ಇನ್ನು ಈಗ ಬಂದಾಳ್ರಿ. ಎಲ್ಲರೂ ಈಗ ನಾಷ್ಟ ಮಾಡ್ತೇವೆ.
ನಿಂಬಿಕೆ ನಾರ ನಿಂಬಿಕೆ ಡಬ್ಬ್ಯಾಗ ನೋಡು.
ಜಗ್ಗುಡು ಇಟ್ಟೆ ಅನ್ನ ಉಪ್ಪಿಟ.
ಹ್ಮ್, ಇಟ್ಟೆ ಹಾಕ ನೀರು.
ಉಪ್ಪಿಟ್ಟು ತಿಂತೀವನಿ ಸಮೃದ್ಧವಾ ಅಜ್ಜಿ ಒದಗತಾಳ.
ಬಾ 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 ಬಾ. ಏ ಈಗ ಬಾ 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 ಟಕ್ರಮ ಟಕ್ರಮ ಬಾ.
ಬಿರಿಯಾನಿ ಮಾರಿ ಗೊತ್ತಾಕಿ.
ಹ್ಮ್.
ಹ್ಮ್ ಬಾ ಬಾ ಬಾ.
ನೀ ಸಮೂ ಎಲ್ಲಿ ಕೂತ ಜಟ್ಟಿ ಎಲ್ಲಿ ಕೂತ ಒಂದ್ ಸ್ವಲ್ಪ ಹಾಕ್ ನಾನು.
ನಾ ಪುಟ್ಟಿ ಮನ್ಯಾಗದ ಬರೇ ನಿಮ್ಮದೇ ನೋಡಕ್ಕೆ.
ಜಟ್ಟು ಮೇಲೆ
ಹ್ಮ್ ಮತ್ತ ಅವ್ರ ನಾಲ್ಕಂತದ ಮ್ಯಾಗದ ಎಲ್ಲಿ ಹೊರಗೆ ಹೋಗೋದಿಲ್ಲ ಏನಿಲ್ಲ ಒಳಗೆ.
ಟೀಕೆ ಐತಿ ಎಲ್ಲೆಲ್ಲ ಪುಟ್ಟಿ ಮೇಲೆ ಹೋಗಿ.
ಹ್ಮ್
ಇಲ್ಲ ಸಾಕಿದ್ರಾಗ.
ನಿಮ್ಮ ಅಲ್ಲೇ ಇರೋದ್ ಬಿಟ್ಟಿವಿ.
ಅಲ್ಲಿ ಹೋಗ್ತೀನಪ್ಪ, ಅಲ್ಲಿ ಹೋಗ್ತೀನಿ ಹೋಗ್ತೀನಿ ಮತ್ತೆ
ಹಾ.
ಸುಮ್ಮಗು.
ಮತ್ತೆ ಹೋಗ್ತೀನಿ.
ಆಕೆನೂ ಅಲ್ಲೇ ನಾನು.
ಆಕೆಲ್ಲ ಅಲ್ಲಿ.
ಇದು ಇದು ದೇವಪುರ.
ಹ್ಮ್
ಏನು ಕೊಡ್ತಾಳ ಅಕ್ಕ?
ಹ್ಞೂ, ಆಟೋ ತಗೋದ.
ಹಪ್ಳ.
ಏ ಸಮೃದ್ಧಿ, ಈಗ ಶಮು.
ನಾಯಿ ಬಜಾರ್ ಮಾತಾಡತ್ತ.
ಬಿಡು ಬಿಡು, ನಾ ಕೊಡ್ತೇನೆ ಕರಿ ಎಲ್ಲರಿಗೆ, ಅವನಿಗೆ ಅವನಿಗೆ ಕರಿ.
ಅವಂತ ಅವ್ ಹೋಗ್ತದ ಅಲ್ಲಕತ್ತದ ಅಲ್ಲೆಲ್ಲ ಗೊತ್ತದ.
ಅಲ್ಲಿ ಇರ್ತದೆ ಕುರಿಯ.
ಹ್ಞೂ, ಅಲ್ಲಿ ಹತ್ತದ ಅಲ್ಲಿ.
ಲುಕ್ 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 ಲುಕ್.
ಕೊಟ್ಟು ಬಾ ಅವನಿಗೆ.
ಆ ಕಲಿ ಕಣ ಕಲಿ ಕಣ.
ಏನು ಸುಮ್ಮನೆ ಹಾಲ ಬೇಕಾ ಜ್ವರ ಇದೆ.
ನಮ್ ಸಮೃದ್ಧಿ ನೋಡ್ರಿ ಜುಟ್ಟಾಗ
ಈಗ ಅಲ್ಲಿ
ಅದು ಅವನಿಗೆ ಕೊಟ್ಟು ಬಾ ಫಸ್ಟ್ ನೀ.
ಹಾಕೊಂಡಾಳ. ಏ ಶಮು,
ಬಸ್ ಬರಬಾರ್ದ ಇಲ್ಲಿ ಆಟೋಕ್ ಹೋಗೈತಿ, ಆಟೋಲಿಂದ ಆ ಕಡೆ ಹೋಗ್ಬೇಕಂದ್ರು. ಮತ್ತ ಹತ್ತು ರೂಪಾಯಿ ಕೊಟ್ಟು ಆಟೋ ಆಟೋ ಬಂದೆ.
ನಮ್ಮ ಅಕ್ಕಂತೂ ರೊಟ್ಟಿ ಮಾಡಕತ್ತಾಳ್ರಿ ಈಗ. ನಮ್ ಜಟ್ಟು ಏನ್ ಮಾಡ್ತೀಪ್ಪ ತಂಗಿ ಕರ್ಕೊಂಡು? ಇವ ತಂಗಿ ಕೈ ಕೊಡ್ಬೇಡ. ಓ ಯಪ್ಪ, ಭಯ ಶುಗರ್ ಹೊಡ್ಕೋತಾಳಕಿ. ಸಮೃದ್ಧಿ, ಸಮ ಇಲ್ಲಿನ. ಏ ಸಮೃದ್ಧಿ, ಏಯ್ ಕಳ್ಳಿ, ಏನ್ ತಿನ್ನತ್ತಿದೀವ ನೀ? ಈ ಕೊಯ್ತು ಕೊಯ್ ಬಿಡಪ್ಪ, ಕೈ ಕೊಯ್ತು ತಂಗಿ ಸಾಗಿದೆ. ಕಿಲಾಡಿ ಆ ಸಮೃದ್ಧಿ, ಎಷ್ಟು ಶೃಂಗಾರಾಗಿ ರೆಡಿ ಆಗಿರಿ ಓ ನೀವು? ಅಲ್ಲಿ ಬರ್ತೀರಿ ನೀವು? ಬರ್ತೀರಿ ನನ್ ಕೂಡ ಅವ್ರಿಗೆ? ಇವು ಯಾಕೆ? ನಮ್ಮ ಸಮೃದ್ಧಿ ಅಂತ ನೋಡ್ರಿ, ಎರಡು ಜುಟ್ಟ ಹಾಕ್ಬಿಟ್ಟಾಳ ನಮ್ಮ ಅಕ್ಕ. ಹ್ಮ್ ಚಂದ ರೆಡಿ ಹಾಕೊಂತಾಳೆ ಇವತ್ತ. ಯಾಕವ ಅಕ್ಕ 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 ಹೋಗಮ್ಮ ಕಡೆ ನಾವು. ಯವ್ವ ಅಕ್ಕ ಹೊಸದಂಗ ಕಾಣ್ತದ ಆಕಿಗೆ.
ಆಕೆ ಆಡ್ತಾ ಬಿಡ್ತಾಳ.
ಏ ಸಣ, ಏನಿತ್ತು ಗರಮಾಗ ಯಾರು? ನಮ್ಮ ಸಣ್ಣವ್ರಿ ಅವ್ರ. ಒಂದು ಇನ್ನೊಂದು ಸುಟ್ರು ಉಳ್ದಿತ್ತು, ಅದೊಂದು ಸುಟ್ರು ಹೋಗ್ಲತ್ತಾರ್ರಿ. ಏನದು ಸಮ ತಂಗಿ ತೊಂಬ ಹೋಗು, ಸಮೃದ್ಧಿ ತಗೋ. ಏಯಪ್ಪ ಶಾನೆ ಎಲ್ಲ ಈ ಕಡೆ.
ತೊಗೊಂಬರ. ಹಾ, ಏನಿಲ್ಲ. ಏ ಸಮು, ಈಗ ಸಮೃದ್ಧಿಗೆ ಕೆಳಗೆ ಕೆಳಗೆ ಕೆಳ
ಆಯ್ತಲ್ಲ.
ಕೆಳಗಡೆ ಕೆಳ.
ಸಮೃದ್ಧಿ.
ಓ ಸಮೃದ್ಧಿ ಅವರು, ನಮ್ಮ ಅವ್ವರಂತೂ ಟಮಾಟಿ ಪಲ್ಯ ಮಾಡುತ್ತಾರೆ ಇವತ್ತ. ಅಕ್ಕ ರೊಟ್ಟಿ ಮಾಡುತ್ತಾಳ, ಟಮಾಟಿ ಪಲ್ಯ ಮಾಡುತ್ತಾಳ. ನಾ ಅಂತೂ ನಮ್ಮ ಸಮೃದ್ಧಮ್ಮಗೆ ಎತ್ಕೊಂಡು ನಿಂತೀನ್ರಿ. ಭಾಳ ಹೇಳತ್ತಾಳ. ಏ ಗೌಡ, ತಂಗಿ ತಮರ. ಓ ಅಣ್ಣ ಅಣ್ಣ ಬಲ್ಲತಿ, ಅಣ್ಣ ಬಲ್ಲತಿ. ಏ ತಮ್ಮ, ಹೋಗಿ ಜರ ಹಾಕೊಡಿತಿ.
ಆಯ್ತಾ?
ಹ್ಮ್ ತಮ್ಮ ಅಂತೂ ಮಕ್ಕೊಂಡನ್ರಿ. ಯಾಕಂದ್ರ ರೊಟ್ಟಿ ಮಾಡುತ್ತಿದ್ರಿ ನಾನು, ಯಾಕಂದ್ರ ನಮ್ಮ ಸಮೃದ್ಧಿ ಭಾಳ ಅಳಗತ್ತೇಳ್ರಿ. ಹಂಗಾಗಿ ನಮ್ಮ ಅಕ್ಕ ಸಮೃದ್ಧಿಗೆ ತೊಗೊಂಡು, ಅದಕ್ಕಾಗಿ ಇದಿಷ್ಟು ಇನ್ನೊಂದು ಸ್ವಲ್ಪ ರೊಟ್ಟಿ ಅದ, ಇದಿಷ್ಟು ರೊಟ್ಟಿ ಮಾಡ್ತೀನಿ. ನಮ್ಮ ಚೆನ್ನಮ್ಮಗಂತೂ ಅವ್ರ ಅವ್ ತಲೆ ಕೊಳ ಹಿಕ್ಲಿಗತ್ತಾಳ. ನಾ ಹಿಕ್ತೀನಿ ಬಾ ಅಂದ್ರೆ ವಾಲ್ ಅಂದಾಳ್ರಿ. ನಮ್ಮ ಅವ್ನ ಕೈಲಿ ಹಿಕ್ಕೋತೀನಿ ಅಂತೇಳಿ ಅವ್ರ ಅವ್ನ ಕೈಲಿ ತಲೆ ಹಿಕ್ಕೊಳತ್ತಾಳ ನೋಡ್ರಿ ಇವತ್ತು.
ಆಯ್ತು, ನಾನು ತಿಂಗಳು ಇರ್ತಾ ಅಥವಾ ನಿಮ್ಮ ಮನ್ಯಾಗ ನಾನು ತಿಂಗಳು ಮೊದಲ ಚೆನ್ನಾಗಿ ಬರ್ತಿಲ್ಲ.
ಹಾಂ, ತಿಂಗಳಾಗನ
ಸಾಲಿ ಸುಟ್ಟಿ ಬಿಟ್ಟು ನಾ ಬರ್ತಾ ಅಲ್ಲೇ ಇರ್ತಿ.
ಮ್ಯಾಕ್ ನೋಡು ಮಳಿ
ನೀ ನೀ ಅಲ್ಲೇ ಇರಾಕತ್ತಿ,
ಈ
ಯಾಕೆ ಕೆಟ್ಟೋಗ್ಸಿ ಮ್ಯಾರಿ.
ಅಲ್ಲೇ ಇರ್ತಿಲ್ಲ.
ಬರ್ತಿ ಏನ್ ಚೆನ್ನಮ್ಮ? ಏನ ಅಲ್ಲೇ ಇರ್ತಿ? ಅಲ್ಲೇ ಇರ್ತಾಳಕಿ,
ಬರ್ದಾಗಿರ್ತಿ.
ಅಲ್ಲೇ ಇರ್ತಿಲ್ಲವ? ಹಾಂ, ಮಾ ಸಾಲಿ ಕಲಿಕಾದ್ರ ನಮ್ಮೂರಿಗೆ ಬರ್ತಿ, ಇಲ್ಲಿ ಬ್ಯಾಸ್ಯಾಗ ಇರ್ಲಿಕ್ಕಾದ್ರ ನಿಮ್ಮ ಅವ್ನ ಬಲ್ಲಿ ಬರ್ತಿ ಏನ?
ಹ್ಮ್
ಹಾಂ, ಈ ಸಲ ಕಳ್ಸಲಕ್ಕಿ ಅಲ್ಲೇ ಇಟ್ಕೋತ ನೋಡಿ ನೋಡಿ.
ಹ್ಮ್ ನಿಮ್ಮ ಯಾರು?
ನಿಮ್ಮ ಮಮ್ಮಿ ಅಂತ ಯಾರು?
ಹಾ,
ಇಬ್ರು
ಇಬ್ರು ಯಾರು?
ಇಬ್ರು ಯಾರಿಗೂ ಬಿಟ್ಕೊಡಲ್ಲ.
ಹಾ,
ಈಕಿಗೆ ಬಿಟ್ರ ಆಕಿಗೆ ಸಿಟ್ಟ, ಆಕಿಗೆ ಬಿಟ್ರೆ ಈಕಿಗೆ ಸಿಟ್ಟ ಆತಾಳಕಿ.
ಈ ಕಡೆ ಬೇಡ, ಈ ಕಡೆ ಬೇಡ.
ಇದು
ಹಾಂ, ತಲೆ ಹಿಕ್ಲಿಗತ್ತಾಳ್ರಿ ಅವ್ರವ್ವ. ನಾನು ಒಂದಿಷ್ಟು ರೊಟ್ಟಿ ಮಾಡಕತ್ತೀನಿ ರೀ ನಾ.
ರೊಟ್ಟಿ ಮಾಡೋದು ಬಿಟ್ಟೆ ಬಂದ.
ನಮ್ಮ ಚೆನ್ನಮ್ಮಕ್ಕಿಗೆ ಹ್ಯಾಂಗೆ ತಲೆ ಹಿಕ್ಲತ್ತೈತೆ ನೋಡಕ್ ಬಂದೀನಿ. ಹ್ಯಾಂಗೆ ಹಿಕ್ತಕ್ಕೆ ಇವತ್ತ
ಹೆಂಗೆ ಕದೋತಿ ನಾವು ಹೆಣಲಾಗ್ಲಿ
ಎರಡೆಣ್ಣಲ್ಲ ದಿನ ಯಾರು ಹಿಕ್ತಾರ ಅವ್ನಿಗೆ ಸಾಲಿ ಹೋಗಾಗ?
ಎರಡು ಹಾಕ್ಲಲ್ಲ.
ನಾಯಿ ನೀ ಏನ್ ಇಕ್ಕಾರಂತಕಿ.
ಮತ್ತೆ ಏನ್ ಮಾಡ್ಲಾರ, ನಾ ಅಡಿಗೆ ಕುಂದಿರ್ತೀನಿ, ತಾ ತಯಾರಾತಾಳ, ಆಕಿನೇ ಇಕ್ಕೊಂಡತ್ತಾಳ. ಅಂದ್ರೆ ಹೆಣಲ್ ಹಾಕೊಳ್ಳಲ್, ಬರೀ ಹೇರ್ ಬೆಂಡ್ ಹಾಕೊಂಡು ಹೋಗ್ತಾಳ. ನಾ ಇಕ್ಕಳ ಚೆನ್ನ ನಿಂಗ?
ಅದಕ್ಕೆ ನಾಯಿ ಗೊತ್ತಿಲ್ಲ ನನಗೆ.
ಏ ಚಿನ್ನಮ್ಮ, ನಾ ಇಕ್ಕಲ್ಲ? ಹಾ, ಮತ್ತೆ ಯಾರು ಹಿಕ್ ಬರ್ತಾರ ನಿನಗೆ ಬಂದು? ಹಾ, ದಿನ ನಿನ್ನೆ ಇಕ್ಕೋತಿ?
ಉಳಿದ್ರೆ ಎಷ್ಟು ಬಂದ ನೋಡಿ ನಮ್ಮ ನಮಗೆ.
ಹಾ
ಆ ಬಕ್ಕಿಗೆ ಹಲ್ಲುಗಳು ಹೆಂಗೆ ಕೊಟ್ಟ ಬಿದ ಮಟ.
ಹಾಂ,
ಹ್ಮ್ ಅಲ್ಲಿ ಚಂದ ಉಂಟೆ ಚಿನ್ನಿ.
ಬಿದ್ದಡ್ಡ.
ಏ ತೆಗಿ ಮ್ಯೂಸಿಕ್.
ಇಷ್ಟ ಹಾಗಲ್ಕಾಯಿ ಹುರಿಯಾಗತ್ತದ್ರಿ, ಯಾಕಂದ್ರೆ ಇವು ನಮ್ಮ ಸಣ್ಣ ತಂದಿಡ್ರಿ ಬೆಂಗ್ಳೂರ್ಲಿಂತ. ಅದಕ್ಕೆ ಈಗ ಅವ್ವ ಒಂದ್ ಎರಡು ಹೋಳಿರ್ರಿ, ಈಗ ರೊಟ್ಟ್ಯಾಗ ಉಣ್ತಾರಂತವ್ರು. ಅದಕ್ಕೆ ಅದೇ ರೊಟ್ಟಿ ಹಂಚಿನ ಮೇಲೆ ಇಷ್ಟು ಹುರಿದು ಕೊಡ್ಲತ್ತೀನಿ.
ತಗೋಲ.
ಹ್ಞೂ
ಹ್ಞೂ ಹ್ಞೂ ನಿನಗೆ ಅದಾವ ಎರಡಿಲ್ಲ, ಅರ್ಧ ಕುಡಿಯೋ.
ಯಾರಿಲ್ಲ.
ಹ್ಞೂ
ಸೀದಾ ಸಣ್ಣ ಸೀದಾ.
ನಮ್ಮ ಊರಾಗ ಪಾರ ನಿಂಗತ್ರ ಪಾರ ಹೇಳ್ಯಾರು. ಈ ಕಬ್ರಿ ಯಾರು ಅವ್ನು ನೋಡ್ತಾತ.
ಆ ಬೆಳ್ಳುಳ್ಳಿ ಗಬ್ಬಿಸ್ಬೇಕು.
ಇದು ನಾಗಮ್ಮ ಅಕ್ಕೋರೆ, ನೀವು ಪದ ಹಾಡಿರಲ್ರಿ, ನೀವು ಬಂದಿರಲ್ರಿ. ನಮ್ಮವ್ವ ಕೂನೆ ಬಿಡ್ರಿ, ನಾ ಕೂನೆ ನೋಡ್ರಿ.
ಕಿಣಿಗಿದವ್ರು ಭಾಳ ಮಂದಿ ಕೇಳ್ತಾರ, ಕಮೆಂಟ್ ಹಾಕ್ತಾರ ನನಗೆ.
ನಾವು ಕಿರಣಿಗೆ
ಹ್ಮ್
ಹಾಂ, ಕಿರಣಿಗಿದವ್ರು ಇದ್ದಾರೆ ಅಂತ.
ಹ್ಮ್
ಹ್ಞೂ
ಹ್ಮ್ ರೀ.
ಮೇಡಮ್, ನಮ್ಮ ಮನ್ಯಾಗ ಹೊಟ್ಟೆ ಪಲ್ಯನೇ ಮಗಲ್ಲ ಯಾವತ್ತೂ ಜಾಸ್ತಿ.
ಊರದೇ ತಿನ್ನೋದೆ
ಹುರಿಯೋದು, ಉಪ್ಪತ್ತದು ಹುರಿಯೋದು.
ನಾವು ತಿಂತಿದ್ವ ಕೈಯನು ಕೈಯಿಲ್ಲ ತಿನ್ನು ಎಮ್ಮೆ ತಿಂದನು.
ಹಿಂಗೆ ಆಯ್ತು. ಅವ್ರ ಮನ್ಯಾಗ ಯಾರು.